ಹೇಳ್ಬೇಕೀಗ ವಿನ್ನು.
ಕಾರ್ನ್ಫ್ಲವರ್, ಮೈದಾ ಹಿಟ್ಟು.
ಏ ಐಸೂತೆ.
ಆ ಆ ಅಂದ್ ಎಂತ ತೂತುಜಿ.
ಇವೆಲ್ಲ ಗೊತ್ತುಂಡು ನಿಂಕು ಪೂರ.
ಆ ಓ ದಾದ ಮಾರ್ರೆ, ಶ್ಶೆ, ಕಣ್ಣಡು ಫುಲ್ ನೀರು ಬರೋದುಂಡು.
ನಿಕ್ ಮಲ್ತಿನ ಮಲ್ತಿನ ತಿನ್ಪಿನ ಗೊತ್ತು, ಮಲ್ಪುನ ಎಂಚ ಬಂದು ಎಂಕ್ ಮಾತ್ರಡೆ ಗೊತ್ತು.
ಓ ನಿಂಗ್ ನಿಕ್. ಹರೇ ರಾಮ ಹರೇ ಕೃಷ್ಣ.
ಏ ವಿನಿಶ್, ಬಾರಿ ಅಪರೂಪದಾಯ ಮಾರ್ರೆ. ಏನ್ಲ ಏನ್ಲ ಬಾರಿ ಅಪರೂಪ ಅತ್ತೆ ನಿಕುಲ್ ಪೂರ.
ಬರುತ್ತಿಲ್ಲ, ಅಕುಲ್ ಪೂರ ನಮ್ಮನ್ ಮರತದಾತುಂಡು.
ಒಂದು ಮಾರೆ, ಏರ್ಲ ಸುದ್ದಿನೇ ಇಜ್ಜಿ. ಜಾಯಿಗ್ ದಾಯಿಗ್ ವಿಡಿಯೋ ಪೂರ ಇಜ್ಜಿ ಪಂತಕ್ಕೆ ಏನಂತೆ ಇತ್ತು ಇತ್ತಜ್ಜಿ ದಾಯಿಗ್.
ಅವ್ವೆ.
ಹಾ, ಅವ್ವೆ.
ಅತ್ ಯಾನ್ ಯಾನ್ ಆಕ್ಚುಲಿ ಯಾನ್ ಎನ್ನಿದ್ದೀನಿ ಉಂಟು, ಯಾನ್ ಒಂಚೂರು ಕುಲ್ಲುವೆ. ಆಕ್ಚುಲಿ ಯಾನ್ ಎನ್ನದಿಂದ ಆದ ಗೊತ್ತುಂಡ, ಓಲ ನಮ್ಮ ಒಂಜಿ ವಾರ ವಿಡಿಯೋ ಪಾಡ್ದು ಜತ ಮಾತೆರ್ಲ ನಮ್ಮ ಪ್ರೀವಿಯಸ್ ವಿಡಿಯೋ ಕಮೆಂಟ್ ಪಾಡ್ದಿಪ್ಪುವೇರು, ಓಲ್ಲೇರು ವಿನಿಶ್ ವೈಶು ತೋಜೊಂದಿಜ್ಜೇರು, ಊರು ಬುಡ್ದು ಪೋತೇರ ಒಂಚಿ.
ಅತ್ತ ನಿಕುಲ್ ಬಿಡ್ಲೆ, ನಿಕುಲ್ ಲಾಸ್ಟ್ ವಿಡಿಯೋ ನಿಕುಲ್ನ ಸಿಂಗಲ್ ಸಿಂಗಲ್ ವಿಡಿಯೋನೆ.
ಅತ್ತ ಆಯ್ ಬೊಕ್ಕ ಒಂಜಿ ವಾರ ವಿಡಿಯೋ ಇತ್ತು ಜತ, ಸೊ ಏರ್ಲ ಕೇನು ವಾರ ಪಂದೆಂದಿ ಏರ್ಲ ಸುದ್ದಿಡಿಜ್ಜಾರು.
ಅಂದ್.
ಅವೇ ಅತ.
ಅಂದ್ ಏರೆಗ್ಲ ನಮ್ಮನ ಕ್ಯಾರಿಜ್.
ಏರೆಗ್ಲ ಒಂಜಿ ಉಂದೇ ಇಜ್ಜಾತ.
ಇಂಟ್ರೆಸ್ಟ್ ಇಜ್ಜಿ.
ಐಕೆ ಏರೆಗ್ಲ ಇಂಟ್ರೆಸ್ಟ್ ಇಜ್ಜಿ ಪಂದೆ ಕೂಡ ಇಂಟ್ರೆಸ್ಟ್ ಮಲ್ಪುಗ ಬಂದೆ ಎಂಕುಲು ಕೂಡ ಬರ್ತೀನಿ.
ದಾಯಿಗ್?
ಇನಿ ಬತ್ತ ಎಂಕುಲು ಕೂಡ ದಾಯಿ ಪಂಡ.
ದಾಯಕ್ ಪಂಡ ಹೆಂಗ್ ಗೊತ್ತುಂಡು, ಇನಿ ತಿನ್ಪುನ ಕಾರ್ಯಕ್ರಮ ಉಂಡು, ಐಕ್ ಪಟ್ಟ ನೆನಪಂಡ ವಿಡಿಯೋ ಮಲ್ಪುಗ ಪಂತ್. ಸೊ
ಇಜ್ಜಿ, ಆಕ್ಚುಲಿ ವಿಷಯದಾದ ಗೊತ್ತುಂಡೆ, ಯಾನ್ ಆಕ್ಚುಲಿ ಲಾಸ್ಟ್ ಸ್ಯಾಟರ್ಡೆ ಮಲ್ದಿತ್ತೆ ವಿಡಿಯೋ, ರಕ್ಷಿತನ ರಕ್ಷಿತ ಶೆಟ್ಟಿ ಯಾರನ ಬಗ್ಗೆ ವಿಡಿಯೋ ಮಲ್ದಿತ್ತೆ ಯಾನ್. ಸೊ ಈ ಸತಿ ಮಲ್ಪುಗ ಬಂದ್ ಎನ್ನಂಡ ದಾಲ ಒಂಜಿ ಆತದಲ್ಲ ಆರ್ನ ಒಂಜಿ ಇತ್ತುಜಿ. ಈ ಸತಿ ಈ ವಾರ ಒಂಚೂರು ಬಾರಿ ಸೈಲೆಂಟ್ ಇತ್ತೇರ ಆರ್. ಅಂಚಾದ್ ಇಡೀ ಇಲ್ಲೆಲ್ಲ ಒಂಚೂರು ನೆಮ್ಮದಿ ಇತ್ತಂಡು. ಪಿದಾಡ್ದು ಬೈದಿನಕುಲು ಬಾರಿ ಗಲಾಟೆ ಮಲ್ತೇರು. ಅಂಚಾದ ಆರ್ನ ಬಗ್ಗೆ ಯಾನ್ ರಕ್ಷಿತ ಶೆಟ್ಟಿ ಯಾರೇನ್ ಬುಡುಂಡ ಬೊಕ್ಕ ಏರ್ನಲ ಪರವಾದ ಯಾನ್ ವಿಡಿಯೋ ಮಲ್ಪುಜಿ. ಸೊ ಅಂಚಾದ ಆರ್ನ ಪರವಾದ ವಿಡಿಯೋ ಮಲ್ಪೆಲ್ಲ ತಿಕ್ಕದಿತ್ತಜಿ. ಬೊಕ ಕುಡಂಜಾದ್ ಈ ವಾರ ಫುಲ್ ವರ್ಕ್ ಇತ್ತನೆ ಎಂಕಲೆಗ್ಲ, ಇಲ್ಲಾಡು ಪೂರ ಒಂಚೂರು ವರ್ಕ್ ಇತ್ತನೆ, ಅಂಚ ಒಂಚೂರು ವಿಡಿಯೋ ಪೂರ ಮಲ್ಪರೆ ಆತಜಿ. ಸೊ ಇನ್ನಿಡ್ದು ಬೊಕ್ಕ ಕೂಡ ಚಾಲ ಆತನೆ ಎಂಕಲ್ನ ಜನರೇಟರ್. ಸೊ ವಿನೀಶ್ ಒಂಜಿ ವಾರ ಬುಡ್ದು ಫುಲ್ ಚಾರ್ಜ್ ಉಲ್ಲೆ ಆಯೆ. ರೀಸೆಂಟ್ ಆದ್ ವಿಡಿಯೋದ ಆಯ್ ಮಂಡೆಡೆ ಇಜ್ಜಿ, ಮಂಡೆಡೆ ಇತ್ತುಜಿ. ಲಾಸ್ಟ್ ಟೈಮ್ ಎಂಕುಲು ವಿಡಿಯೋ ಪೂರ ಮಲ್ತಂದಿಪ್ಪನಗ ಇತ್ತೆ ಫುಲ್ ಚಾರ್ಜ್ ಉಲ್ಲೆ ಪಂಡ ಒಂಜಿ ವಾರ ಆಂಡತ ವಿಡಿಯೋ ಮಲ್ಪಂದೆ.
ಅಂದ್ ಅವಲ ಇನಿ ಆಯನ ಫೇವ್ರೇಟ್ ತಿಂಡಿ ಅವಂತುಂಡು ಇಲ್ಲಡ್. ಸೊ ಐಕ್ ಫುಲ್ ರೀಚಾರ್ಜ್ ಆಯ್.
ಏನ ಮಾರೆ, ಲಕ್ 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 ಲಕ್.
ಏನ ಮಾರೆ ಫೇವ್ರೇಟ್ ಎದಾ ತುಂಡಲ್ಲ ಏನ ಇಲ್ಲಾಡಿ ಏನ ತಿಂಡಿ ಮಾಡ್ತಾರಲ್ಲ, ಮ್ಯಾಗಿ ಮಸಾಲ ಬಾಡ್ಲಿ, ಮ್ಯಾಗಿ ಮಸಾಲ ಬಾಡ್. ಒಂಬೆ ಒರಿಯಾರ್ ದಾರನೆ ಮ್ಯಾಗಿ ದಕ್ಕಲೆಗ್ ಎಡ್ಡೆ ಇನ್ಕಮ್.
ಅಂದ್.
ಪೂರ ನೂಡಲ್ಸ್ ಮಲ್ತಿನಲ್ಲ ಮ್ಯಾಗಿ ಮಸಾಲ, ಫ್ರೈಡ್ ರೈಸ್ ಮಲ್ತಿನಲ್ಲ ಮ್ಯಾಗಿ ಮಸಾಲ, ಗೋಬಿ ಮಂಚೂರಿ ಮಲ್ತಿನಲ್ಲ ಮ್ಯಾಗಿ ಮಸಾಲ. ವಾ ರೀತಿದ ಮ್ಯಾಗಿಯ ಮ್ಯಾಗಿದ ಬಂಟಿ.
ಮ್ಯಾಗಿ ಮಸಾಲ ಬಾರ್ನ ಗೋಬಿ ಎಂಚ?
ಅತ್ತ.
ಕಪ್ಪು ತಿಂದರೆ ಎಡ್ಡೆಡು.
ಅತ್ತ ಇನಿ ಒಂಜಿ ರೆಸಿಪಿ ಮಲ್ತೊಂದುಲ್ಲ, ಐಕ್ಲಾ ಮ್ಯಾಗಿ ಮಸಾಲ ಪಾಡ್ಲೆ, ಮ್ಯಾಗಿ ಮಸಾಲ ಪಾಡ್ಲೆ.
ಅಂಜೆ ಮಲ್ಲ ಮ್ಯಾಗಿದ ಬಂಟಿ ನಿಕಲಿಲ್ಲಡ್ಲೇರ್ಲ ಉಲ್ಲೇರ ಇತ್ತೆರಡ ಕಮೆಂಟ್ ಮಲ್ಪಲೆ ಜೋಕುಲೇರ್ಲ ಇತ್ತಂಡ. ಸೊ ಇನಿ ನಮ್ಮ ಇತ್ತ ಪಟ ಪಟ ಬಂದ್ ಪಾತಿರ್ದ ಟೈಮ್ ವೇಸ್ಟ್ ಮಲ್ತಂಡ ಅಕುಲು ಆಲ್ರೆಡಿ ನಮ್ಮ ಇಂಟ್ರೆಸ್ಟ್ ಇಜ್ಜಿ. ಒಂಜಿ ವಾರ ಅಂಡ ಅಕುಲು ನಮ್ಮ ವಿಡಿಯೋ ತೂ ಅಂದೆ. ಸೊ ಆಲ್ರೆಡಿ ಇಂಟ್ರೆಸ್ಟ್ ಇಜ್ಜಿ, ನಾನು ಇಂಚನೆ ಪಾತ್ರೆ ಕೊಳ್ಳುಂಡ ಸೀದಾ ಆಫ್ ಮಲ್ತು ಪೋಪೇರು ಮೊಬೈಲ್. ಸೊ ನಮ್ಮ ಪಟ ಪಟ ಇನ್ನಿತ್ತ ವಿಡಿಯೋ ಸ್ಟಾರ್ ಮಲ್ಪುಗ. ಸೊ ಏರ್ಲ ಸಬ್ಸ್ಕ್ರೈಬ್ ಮಲ್ದಿತ್ತು ಜನ ಸಬ್ಸ್ಕ್ರೈಬ್ ಮಲ್ಪಲೆ. ಸೊ ಬೊಕ್ಕದಾದ ವಿಷಯದ ಬಂಡ ದಾದ ವಿಶೇಷ ವೈಶು?
ದಾದ ವಿಶೇಷ?
ಆ ವಿಶೇಷ ಯಾನ್ ಪನ್ಪ ವಿಶೇಷ ಇನಿ ಒಂಜಿ ತಿನ್ಪಿನ ಒಂಜಿ ಮಲ್ಪುಗ ಬಂದು ಒಂಜಿ ಲಕ್ಕಿಯ ದಾದ ಪಂಡ ಒಂಜಿ ನಮ್ಮ ಹೋಟೆಲ್ ಪೂರ ಪೋದು 200 ರೂಪಾಯಿ ಕೊರ್ದು ತಿನ್ಪ. ಒಂಜಿ ಸ್ಟಾರ್ಟರ್ ದಾದ ಪಂಡ ಒಂಜಿ ಪನ್ನೀರ್ ಮಂಚೂರಿ. ಐಕ್ 200 ರೂಪಾಯಿ, 250, 300 ರೂಪಾಯಿ ಇಪ್ಪುಂಡು. ಎಂಕುಲು ಇನಿ ಇಲ್ಲಡ್ 200, ಎಂಕುಲಿತ ಮೂಜ್ ಜನ ಉಲ್ಲ. ಮೂಜ್ ಜನ ಹೋಟೆಲ್ ಪೋತಿಂಡ 600 ರೂಪಾಯಿ ಹಾಪುಂಡು. ಎಂಕುಲು 200 300 ರೂಪಾಯಿ ಖರ್ಚು ಮಲ್ತದ ಇನಿ ಎಂಕಲೆ ಬೋಡಾಯ್ನಾತ್ ನಾಲ್ ನಾಲ್ ಪ್ಲೇಟ್ ದಾತ್ ಎಂಕುಲು ತಿನ್ನೊಂದಿಲ್ಲ. ಸೊ ನಿಕಲ್ ನಿಕುಲ್ ಪೂರ ಒಪ್ಪುವಾರ? ನಮಕ್ ನಿಜವಾದ್ಲ ಪನ್ಪಿನಿ, 10 ನಿಮಿಷ ನಮ್ಮ ನಮ್ಮ ಪೂರಲ ಬುಡ್ದು ಒಂಜಿ 10 ನಿಮಿಷ ನಮ್ಮ ಒಂಜಿ ಒಂಚೂರು ಥಿಂಕ್ ಮಲ್ತದ ಮಲ್ತಂಡ 10 ನಿಮಿಷ ಟೈಮ್ ವೇಸ್ಟ್ ಆವು ಬುಡುಂಡ ಅವಳು ಅವಳು ಪೋದ್ ಪಾಡನ 600 ರೂಪಾಯಿ ಇಲ್ಲಾಡ್ರೆ 200 300 ರೂಪಾಯಿ ಸೇವ್ ಆಪು.
ಪಾಪಿ ರೋಜಿ ಭಾಷಣ ಬೊಕ್ಕಡೆ.
ಏತ್ ಪಾತಿರ್ವೆರ್ ಮಾರ್ರೆ.
ಕರೆಕ್ಟ್. ಎಂಕಿತ್ತು ಎನ್ನೊಂಡು ನಿಕುಲ್ಪುರ ಪನ್ನಾಗ ಲಾಸ್ಟ್ ವೀಕ್ ಅಕುಲ್ ಗೆಸ್ಟ್ ನಾಕುಲ್ಪುರ ಬನ್ನಾಗ ಗಿಲ್ಲಿ ಇತ್ತ ಬೇರೆ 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 ಬರೋದು ಇತ್ತ ಯಾರೆಲ್ಲ ಅಂಚನೆ ನಾನು.
ಆ ಅಂಚನೆ ಎಂಕಲೆಗ್ ಫೀಲ್ ಆವಂತುಂಡು ನಿಕುಲ್ನ ಕಿರಿ ಕಿರಿ.
Welcome back, welcome back to Vinish Vaishu Kitchen. ಇನಿ ದಾದ ಪಂಡ ಎಂಕುಲು ಪನ್ನೀರ್ ಮಂಚೂರಿ ಮಲ್ತೊಂದುಲ್ಲ. ಸೊ ಪನ್ನೀರ್ ಮಂಚೂರಿ ಮಲ್ಪರೆ ನಿಕಲೆ ಬೋರ್ ಅವರೇ ಬಲ್ಲಿ ಆತ. ನನ್ನ ಎಂಕುಲು ತರಕಾರಿ ಮೂರುನ ಪೂರ ತೋಪಾವಡು ತೋಪಾವನು ವಿಡಿಯೋ. ಸೊ ನಿಕಲೆ ಬೋರ್ ಹಾಪುಡು. ಐಗೆ ಎಂಕುಲು ದಾದ ಮಲ್ದ ಬಲ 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 ಇಡು.
ಏನ್ ಪಾತೆರ್ವೆ? ನಾನು ಏನ್ ಪಾತೆರ್ವೆ? ಏತ್ ಪಾತೆರ್ವೆ ಮಾರ್ರೆ? ಅತ್ ಮಲ್ಪುನ ರೆಸಿಪಿ ಪೂರ ಏನೇ ಮಲ್ಪೊಡು, ಇರು ಪಾತೆರ್ಪುನ ಮಾತ್ರನಾ?
ಬುಡು ಮಾರ್ರೆ. ಸರಿ.
ನಿಕುಲ್ಲ ಮಾತಾಡಡಿ.
ಬಾಯ್ ಬಾಯ್.
ಎಂಕಿಸ ಪನ್ನೀರ್ ಬಚ್ಚಡಿ ಮಲ್ತು ಕೊರ್ಲೆ ಬೇಗ.
ಹಾವ್ ಏನ್ ಮಾಡ್ತದೆ?
ಹಾ, ಹಿಂದೆ.
ಐಕ್
ಗಿಫ್ಟ್ ನಿಂಕ್ಲೇನು.
ಅಂತ ಐಕ್ ಪನ್ನೀರ್ ಮಂಚೂರಿಗೆ ದಾದ ದಾದ ಬೋರ್ಡ್ ಪಂಡ ಒಂಜಿ ಕಪ್ ದಾದ ಒಂದು ಹಾ ಒಂದೊಂಜಿ ಏನ್ ಪನ್ಪೆ ಎಂತ ಪನುವಿನ?
ಕಾಲಿಫ್ಲವರ್. ಉಂದೆತ ಪುದರ್ ದಾರ್ನ ಕಾರ್ನ್ ಪೌಡರ್ ಇದ್ದಾದೆ.
ಕಾರ್ನ್ ಫ್ಲೋರ್.
ಕಾರ್ನ್ ಫ್ಲೋರಾ?
ಆತು ಮಲ್ಲ ಕಾರ್ನ್ಫ್ಲವರ್ ಪುಡಿ ಪುಡಿ ಮಲ್ಪುರ.
ಅಂದು ವಿನ್ನ.
ಪಾಡುವೆ.
ಬೋತ್ರಿ ವಿನ್ನ, ಎಂತ ಈ ಗಡಿಬಿಡಿ ಅಂಪಡ.
ಮಲ್ಪು ಹೆಂಗ್ ಗೊತ್ತಿತ್ತು?
ಆವು ಫಸ್ಟ್ ಪಣೋಡತ್ತ ದಾದ ದಾದ ಪಾಡೋಡು ಪಂತ ಏನ್ ರಪ ರಪ ಪನ್ಪೆ. ಒಂದು ಕಾರ್ನ್ಫ್ಲೋರ್, ಒಂದು ಮೈದಾ, ಒಂದು ಹಚ್ಚಿದ ಮೆಣಸು, ಕಟ್ ಕಟ್ ಮಲ್ತಿನ ಮುಂಚಿ.
ಉಂಡು. ಹಚ್ಚಿದ. ಉಂಡಿಯು ನಮ್ಮದಿದ ತುಳು ಮಾರೆ.
<laughs> ತುಳುಟು ಚೂರು ಕನ್ನಡ ಮಿಕ್ಸ್.
ಉಂಡಾದ.
ಅವು ಏನ್ ಪನ್ಪೆ. ಒಂದು ಕ್ಯಾಪ್ಸಿಕಮ್, ಕಟ್ ಮಲ್ತಿನ ಕ್ಯಾಪ್ಸಿಕಮ್, ಒಂದು ಈರುಳ್ಳಿ, ಒಂದು ಕೊತ್ತಂಬರಿ ಸೊಪ್ಪು, ಒಂದು ಸ್ಪ್ರಿಂಗ್ ಆನಿಯನ್, ಒಂದು ಚೂರು ಉಪ್ಪು, ಒಂದು ಗ್ರೀನ್ ಚಿಲ್ಲಿ ಸಾಸ್, ಒಂದು vinegar, dark soya sauce, then ginger garlic paste, ಒಂದು ಮೆಣಸಿನ ಪುಡಿ.
ಮ್ಯಾಗಿ ಪೌಡರ್ ಇದ್ಯತ?
ಮ್ಯಾಗಿ ಪೌಡರ್ ಈ ಮ್ಯಾಗಿ ಮಲ್ಪುನಾಗ ತಿನ್ನು ಮ್ಯಾಗಿ ಪಾಡ್.
ಪೋ ಮಾರೆ, ಡಾಬಾ ಪೋ ಮಾರೆ. ಸರಿ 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 ಸರಿ, ಎಣ್ಣೆ
ಬತ್ತೇರ ನನ್ನ ಬತ್ತೇರ.
ಒಂದಾದ ನೀರ?
ಹಾ, ನೀರು ಪರ್ಲೆ.
ಬೇಗ ಬೇಗ ಬೇಗ, ಬಾಣಲ್ದಿದ್ದು ಎಣ್ಣೆ ಕಾಯ್ತಂಡ ಅಂಡದಿತ್ತೆ.
ಹಾ. Go Cheeku, go go, sit there, sit sit, good boy.
So first step ಇತ್ತ ಎಣ್ಣೆ ದಿಯೋಡು. ಎಣ್ಣೆ ದೀಬೊಕ್ಕ ವೈಶು ಅವೇನ ಏನಪ್ಪ ದಾದ ಮಲ್ಪರೆ?
ಮಿಕ್ಸ್.
ಮಿಕ್ಸ್ ಮಲ್ಪೊಡು.
ಏನು ಉಳ್ಳತೆ ಸ್ಪೆಷಲಿಸ್ಟ್.
ಇದು ಬಾಣಲ ಇಟ್ಟು ಪೂರ ಕುಲ ನೆರ್ಪೆದ ನೆಕ್ಕೊಂಜಿ ಗತಿ ವೈದ್ಯತ ಮಾರ್ಚಿ.
ಅವು ಮನಸಾಪುಜ್ಜಿ ಎಂಕ್ಲೆಗ್. ಫಸ್ಟ್ ಒಂಜಿ ಕಪ್ ಕಾರ್ನ್ಫ್ಲೋರ್, ಒಂಜಿ ಅರ್ಧ ಕಪ್ ಮೈದಾ, ಬೊಕ್ಕ ಜಾದು.
ಬೊಕ್ಕ ದಾದಲ್ಲ ಪಾಡ್ಲೆ ಬಾರೆ.
ಬೊಕ್ಕ
ಚೂರು ಚೂರು.
ಮೆಣಸಿನ ಪುಡಿ.
ಚೂರು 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 ಚೂರು.
ಚೂರೆ ಪಾಡ್ನ.
ನಲ್ಲ.
ಪಾಪು ಯಾವು ಟಾಯ್ಲೆಟ್ ಕುಳ್ಳುವ ಹೆಂಗ್ ಗೊತ್ತುಂಟು.
ಎಂಕ್ ಖಾರ ಒಂದೇತ್ ಇಷ್ಟ ಮಾರೆ.
ಬೆತ್ತ ಅಲ್ಲ, ಬೊಕ್ಕ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಉಂಡ ಪಾಡ್ರೆಗ್?
ಉಂಡು.
ಉಂಡಾತ?
ಉಂಡು. ನಿಕುಲ್ ವಿಡಿಯೋ ಕರೆಕ್ಟ್ ತೂತು ಜನ. ಅಯ್ಯೋ ದೇವಾ, ಎಲ್ಲಕ್ಕೆ ದಾಲ ಆತ ಜನ ಪಾಪು.
ಎಂಕುಲು ಆಕ್ಚುಲಿ ಪೂರ ಮಂಚೂರಿ ಮಲ್ತ, ಒಂದು ಪನ್ನೀರ್ ಮಂಚೂರಿ ಫಸ್ಟ್ ಟೈಮ್. ಮೂಲು ಮೂಲು ಒಂದು ಪನ್ನೀರ್ ಮಂಚೂರಿ ಫಸ್ಟ್ ಟೈಮ್ ಅಲ್ಪುನ.
ಪನ್ನೀರ್ ಮಂಚೂರಿಗೆ ಮೇನ್ ಇಂಗ್ರೀಡಿಯಂಟ್ ಎನ್ನ ಕೈಟು.
ಯಾವ್ದು ನಂದಿನಿ ಮಾತ್ರ ತೋಜೊಂದುಂಟು ತಿರ್ಗಾವಿಯ.
ಅಯ್ಯ ಸರಿ.
ಹಾ.
ಆ ತುಲೆ ಎಂಕುಲು ನೆ ಕಟ್ ಕಟ್ ಪತೊಂಬೈದ ಏರ್ ಮಾರೆ ಬೊಕ್ಕಡಿ ಕಟ್ ಕಟ್ ಮಾಡ್ದು ಕುಲ್ಲುನಿ ಐಕೋಸ್ಕರ ಇಂಚ.
I cutting cut cut piece ದನೆ ಕಂದನ. ಓ ಕಂದಿನ್ಯಾನ್ ಬಿಲ್ಡಪ್ ನಿಕ್ಕ.
ಆ ಏ ಸ್ಕೂಟಿ ಬರ್ಪು ಜನ ಏನೇ ಬೋರ್ದು.
ಓಯ ಲಾಟೆ ಎಲ್ಲ.
ಮಾರ್ಕೆಟ್ ಬೋರ್ ಕಂದಿನಿ.
ಈ ಒಂದು ಯಾವ ಅತ್ತ?
ತುಲೆ, ಪನ್ನೀರ್ಗೆ ಒಂಚೂರು ಖರ್ಚು ಉಂಡಾವೆ. ಪನ್ನೀರ್ಗೆ ಒಂಜಿ ಅಚ್ಪೆ ಅಲ್ಪ ರೂಪಾಯಿ ಉಂಟು.
ನೀರು ಖರ್ಚೆ ತೂಪಿನ.
ಖರ್ಚು ಬೊಕ ಬೆನ್ಪಿನ ಯಾನತ ಮಾರೆ.
ನಿನ್ನ ಮರ್ಯಾದೆಗೆ ಪೊರ್ಚಿ.
ಅಯ್ಯೋ, ಎಂಚ ಮಾರ್ರೆ, ಇಂಚ ಬತ್ತುಂಡು.
ಅತ್ತ ಅವು ಫ್ಲೇಮ್ ಚೂರು ಕಮ್ಮಿ ಇಜ್ಜಿತಾರ ಅಂತ. ಐಕೆ ಗೊತ್ತುಂಡು.
ಹೇಳ್ಬೇಕು ಅನ್ಸಿತ್ತು, ಹೇಳ್ದೆ.
ಅವು ಏನ್ ಪನೋಡು?
ತಕೊಳ್ಳೋದು ಬಿಟ್ಟೋದು ನಿಮ್ಗೆ ಗೊತ್ತಾಯ್ತು, ಗೊತ್ತಾಯ್ತಾ?
ಗೊತ್ತಾಗ್ಲಿಲ್ಲ.
ಬಿಗ್ ಬಾಸ್ ಕಳ್ಸಿ ಹೊರಗೆ.
ನಾನು ಹೋಗುದಿಲ್ಲ ಬಿಗ್ ಬಾಸ್.
ಯಾನ್ ಕಾತಂದ್ರಲ್ಲ ರಕ್ಷಿತನ ಏರ್ಲ ಒಂಜಿ ಕಾರ್ ಒಯ್ಪಾಡು ಬನ್ನಿ. ಒಂಜಿ ಇಡೀ ವಾರಡು ರಕ್ಷಿತ ಪಾಪ ಬಾಯಿ ಮುಚ್ಚಿ ಕುಲ್ದು ದಾಯ ಪಂಡ ಏರ್ಲ ಲಡಾಯಿ ದುಂಬ ಇಜ್ಜೆ ಎರಾಳ ಕಾರ್ ಒಯ್ಪಾಡು ಬಂದ್ ಕಾತಂದಿಲ್ಲ ಲಡಾಯಿ ಆವಂದ.
ಒಂದು ಮಾರ ಇಂಟ್ರೆಸ್ಟ್ ಆಪುಜ್ಜಿ ತುವರೆಗ್. ಎಂಕ್ಲಿಗ್ ಆಳ್ ಮೂಲು ಲಡಾಯಿ ಮಲ್ತದು ಮಲ್ತದು ಅವಳು ಸೈಲೆಂಟ್ ಕುಳ್ಳುಂಡ ಎಂಕ್ಲೆಗ್ ತೂವರೆಗ್ ಆಪುಜ್ಜಿ ಐಕೆ ಆತ.
ರಕ್ಷಿತನ ಒಂದು ಬಂದು ಏನು ನೆಂಕಲೆ ಆ ಸೈಲೆಂಟ್ ಇತ್ತೊಳ್ಳ.
ಮೂಲು ಮೂಲು ಬತ್ತಂಡ ಲಡಾಯಿ ಲಡಾಯಿ. ಎಂಕ ಎಂಕ್ ಬೊಕ್ಕ ರಕ್ಷಿತನ ಮಿಡ್ಲುಡ್ ಲಡಾಯಿ ಅತ್ತು ಅರೆಗ್ ಬೊಕ್ಕ ಎಂತ ಇರೇಗ ಮುಕುಲೆಗ್.
ಮೇರೆ.
ವಿಶುಗು, ಹಾ, ಮೆರೆಗ್ ಬೊಕ್ಕ ರಕ್ಷಿತಾಗು ಲಡಾಯಿ ಏ ಪಲ ಲಡಾಯಿ ಮಾರೆ. ಎಂಕುಲು ದುಂಬು ಒಡೆಗಾಂಡ್ಲ ಪೋಂಡ ಉಂಡತೆ ಕಾರುಡು ಎಂಚಿನ ಲಡಾಯಿ ಅಪ್ಪ ಅದ ಮಸ್ತ್ ಗಮ್ಮತ್ತ ಅಂತಿತ್ತುಂಡು.
ಅವು ಪೂರ ದಾದ ಗೊತ್ತುಂಡ, ಪೂರ ಮೆಮೊರಿ ಅದೇ ಉರಿದು ಪೋತುಂಡು, ಪೂರ ಮೆಮೊರಿ ಅದೇ ಉರಿದು ಪೋತುಂಡು ಅದ.
ಅಂದ್ ಲಡಾಯಿ ಪಂಡುಂಡತ್ತೆ ಪೂರ ಕುಲ ಗೊತ್ತಾವಡು. ಅಲ್ಪ ಮುಲ್ಪ ಇತ್ತಿನ ಜನಕುಲೆಗ್ ಪೂರ ಕುಲೆಗ್ಲ ಗೊತ್ತಾಪುಂಡು ಆ ಜಾದ ಲಡಾಯಿ ಅವಂತುಂಡು ಪಂಡು. ಅಂಚಿನ ಲಡಾಯಿ ಪಂಡ ಗಮ್ಮತ್ತದ ಸೀರಿಯಸ್ ಆತತ್ತ. ಇತ್ತೆ ತೂಲೆ ಎಂಕಲ್ನ ಪನ್ನೀರ್ ಟಿಕ್ಕಾ, ಪನ್ನೀರ್ ಟಿಕ್ಕ. ಈ ನಿಕುಲ್ ಪನೋಡ ಅಪಗ ಪನ್ನೀರ್ ಟಿಕ್ಕ ಅತ್ತಾವ್ ಪನ್ನೀರ್ ಮಂಚೂರಿ ಪಂತಿ ಏನೇ ಪಂತುನ.
ಅಲ್ಲ, ಒರಿ ಅವ್ರು ಕಾತು ಒಂದಲ್ಲಿ ಬಂಜಿ ಎಲ್ಲ ಬೂರು ಒಂದು.
ಚೆರಿಯ ಅದರ ಪಾಡಿಗೆ ಆಟ ಆಡ್ತುಂಟು, ಗೊಬ್ಬುಂಟುಂಡು.
ನಾಯಿ ಪಾಡುಗರು.
ನಿನ್ನ ರಾಜಯೋಗ ಮಗ ತುಲಾ ಆಲ್ಬಾ ಪೌಲ್ ಮಲ್ತಂದ್ರೆ ಯಾ ನೂರ್ ಬೇಲೆ ಮಲ್ತಂದ್ರೆ ಇದಾದ ಮಲ್ತಂದಿಲ್ಲ.
ಆಯೆ ಐಟ್ ಕಿಚನ್ ಪೂರ ಕ್ಲೀನ್ ಮಲ್ಪರೆಗ್ ಐಕ್ ನೆಕ್ ಪೂರ ಆಯೆ ಬತ್ತ ಇತ್ತೆ ವಿಡಿಯೋಡು ಮಲ್ಲ ಜನ ಅಪ್ಪುನ ಆತೆ. ಕೋಪ ಬಂದು ಬೆವರ್ತಾ ಉಂಟು ನೋಡಿ. ಯಬ್ಬ. ಏ ಏ ಸ್ಟ್ರೈಟ್ ಉಂಟುಲ್ಲ ಮಾರೆ, ಉಪ್ಪ ಹಾಪುಂಡು ಬೋಡ್ಚಿ. ಏತ್ ಬಗ್ಗದ ಕೆಲಸ ಮಲ್ತೊಂದುಲ್ಲರು ಮಾರೆ. ಏ ನೇ ಸ್ಟ್ರೈಟ್ ಉಂಟುಲ್ಲ ಪ್ಲೀಸ್. ಅದು ಏತ್ ಬೇಕಾರ್ ಮಾರೆ.
ಒಂದೇ ರೈತರು ಬೆಗ್ಗರ್ ಜಪ್ತದ ಕಂಡಡ್ ಬೆಂದ್ ಅರಿಕಂತ ಪಾಡುವೆರದ ಅದಾಗ ನಿಕುಲು ಅವೇನ್ ಪ್ರಶ್ನೆ ಮಲ್ಪಲೆ.
ಅವ ಏನ್ ಬೊಕ್ಕ ಮೂಲು ಕಂತಿ ಬೊಕ್ಕ ಅವು ನಾ ಏನ್ ಅಂಚನೆ ಪಾಡುಜ್ಜಿ, ಏನ ಕುದಿಪುನ ನೀರು ಗುಂಡತೆ ಅಂಚಿನ ಅಂಚನೆ ಪಾಡುಜ್ಜಿ, ಅವೇನ್ ಜಕ್ಕದು ಪಾಡು.
ಏ ಪಾಪ ಕೆಂಪು ಕೆಂಪು ಆತ್ಮ.
ಹಾ.
ಇದು ಕೊಡು.
ಯಾವ?
ಜಾಗ ಕೊಡಪ್ಪ.
ಪಾತ್ರೆ ಕೊಲ್ಪ.
ಒನ್ ಅಕ್ಕ.
ತೋಪು.
ಒನ್.
ಎಂಕ ಒಂಜಿ ಗೊತ್ತಂಡು ಪಾತ್ರೆಗೆ ತೋಪು ಪನ್ಪೇರು ಪಂಡು.
ಅಕ್ಕ, ಒನ್.
ಒನ್ ಇಜ್ಜಿ.
ಟೂ.
ಒನ್ ಇಜ್ಜಿ, ಟೂ ಇಜ್ಜಿ, ತ್ರೀ ಇಜ್ಜಿ, ಅವು ಪೂರ ಬೊಕ್ಕ.
ತ್ರೀ.
ಸೊ ಇತ್ತೆ ಐಕ್ ಮಂಚೂರಿ ಮಲ್ಪರೆಗ್ ಒಂದು ಫ್ರೈ ಆವಂತುಂಡು. ಅದು ಮುಟ್ಟ ಏನು ಮಸಾಲ ಮಲ್ಪುವೆ. ಒಂಜಿ ಬಾಣಲೆಗ್ ಚೂರು ಎಣ್ಣೆ.
ನೆಕ್ಸ್ಟ್.
ನೆಕ್ಸ್ಟ್.
ವಿನೆಗರ.
ಆಹಾ, ಆನಿಯನ್ ಪಾಡ್ದ ಒಂಚೂರು ಕಾಯಡು, ಚೂರು ಕಾಯಡು. ಕಾಯಿ ಬೊಕ್ಕ ಈರುಳ್ಳಿ ಪಾಡೊಂತುಲ್ಲೆ.
ನೆಕ್ಸ್ಟ್.
ನೆಕ್ಸ್ಟ್ ನೆಕ್ಸ್ಟ್ ದಾದು ಒಂಚೂರು ಫ್ರೈ ಆವಡು.
ಆಯ ಕೊಂಚ ತಿನ್ಪಿನನೇ ಅಲ್ಪಿನ ರಡ್ಡ್ ಪ್ಯಾಕೆಟ್ ಒಂದು ಪಾಡು.
ಎಣ್ಣದ್ನ ಅವು ಪೂರ ಇತ್ತಿನ ಪೂರ ಒಂಜೊಂಜಿ ಪಾಡ್ದು ಬೇಗ ಅವು ಪೂರ ಪಾಡ್ದು ಸಾಸ್ ಪಾಡ್ದು.
ನಿಕ್ಕ ಅಂಚಲ ಅರ್ಜೆಂಟ್ ಇತ್ತಿನಪ್ಪ ಮೂಲಿಂದ ಗೆತ್ತೊಂದಿಲ್ಲ ಬಾಯ್ ಆಮಲ್ ಉತ್ಕ.
ಬೊಚ್ಚಿಯ ಐಕು ದುಂಬೆ ಆಯನ ಬಾಯಿಡ್ ಪೂರ ಪುರಿ.
ಪುರಿಯ?
ಎಂತದ? ಗುಳ್ಳೆ ಗುಳ್ಳೆ ಅಂತ.
ಪೊಕ್ಕೆ.
ಪೊಕ್ಕೆ, ಆ ಪೊಕ್ಕೆ ಬತ್ತುಂಡು, ಪೊಕ್ಕೆ ಉಂಡು. ನನ ಬಿಸಿ ಬಿಸಿ ಪಾಡುಂಡ ಅವಸ್ಥೆ ಅವು.
ಇತ್ತೆ ಚಿಲ್ಲಿ ಕಟ್ ಮಲ್ತಿನ ಮುಂಚಿ ಪಾಡ್ದೆ.
ಕೆಲಸ
ಇಲ್ಲ, ಬೇಡ, ಅದು ಸುಟ್ಟೋಗಲ್ಲ.
ಪೂರ ಕ್ಯಾಮರಾಮ್ಯಾನೇ ಕೆಲಸ ಮಲ್ಪು, ನಿಕ್ಕುಲ್ದಾರ ಮಲ್ಪುವರ.
ಅಂದು ಇತ್ತೆ
ಚೂರು ಜಾಸ್ತಿ ಪಾಡ್ಲಿ, ಗಲ್ಲ ಪಾಡ್ಲಿ.
ಗಾರ್ಲಿಕ್ ಜಿಂಜರ್ ಪೇಸ್ಟ್ ಸಾಕು.
ಹಾ, ಏನ್ ತಿನ್ಪೆ?
ಓಕೆ.
ನೆಕ್ಸ್ಟ್.
ಸರಿ, ಅದು ಮಿಕ್ಸ್ ಮಲ್ಪಲೆ. ಇತ್ತೆ ಕ್ಯಾಪ್ಸಿಕಮ್ ಪಾಡುಗ, ದೊಣ್ಣೆ ಮೆಣಸು ಎಂತ ಹೇಳ್ತಾರೆ ತುಳುವಲ್ಲಿ?
ಏ, ದೊಡ್ಡ ಮೆಣಸ.
ಮಲ್ಲ ಮುಂಚಿ.
ಏನೇ ಗೊತ್ತು, ಹೆಂಗ್ ಗೊತ್ತು?
ಒಂಚೂರು ಒಂಜಿ ಪುಂಡಿ.
ಪಾಡ್ಲೆ.
ಏ, ಒಂಜಾದ ಗೊತ್ತುಂಡೆ, ಸ್ಪ್ರಿಂಗ್ ಆನಿಯನ್.
ಸ್ಪ್ರಿಂಗ್ ಸ್ಪ್ರಿಂಗ್ ಇದ್ದೇಜ್.
ಸ್ಪ್ರಿಂಗ್ ಆನಿಯನ್ ಪಾಡ್ದೆ.
ಏ, ಸ್ಪ್ರಿಂಗ್ ಸ್ಪ್ರಿಂಗ್ ಇಜ್ಜಿ. ನೆಕ್ಸ್ಟ್.
ನೆಕ್ಸ್ಟ್ ಒಂದು ಪಾಡ್ರೆ.
Soya sauce.
Sauce ಪೂರ ಒಂಚೂರು ಒಂದು ಫ್ರೈ ಆವಡ್.
ಬಾಯ್ ಬಾಯ್, ನೆಕ್ಸ್ಟ್ ದಿಕ್ಕಗ.
ಆವ್ ಪೋಲ, ಏನೆ ಏನೆ ತಿನ್ಪೆ ಪೋ, ಬಾಯ್. ಏ ಆರ್ಯ, ನೋ ಶೌಟ್. ಏ, ಉಪ್ಪು ಪಾಡ್ರೆ. ನೆಕ್ಸ್ಟ್ ಇಟ್ಟು ಒಂದೊಂದು ಸಾಸ್ ಪೂರ ಪಾಡುವಂತೆ ಪೋಪುನ. ಒಂದು ಸೋಯಾ ಸಾಸ್.
ನಲ್ಲ ಹಾ.
2 ಸ್ಪೂನ್.
ನಲ್ಲ ಒಂಜಿ ಪಾಡೊಲಿ. ಉಂದಾದ ಗ್ರೀನ್ ಚಿಲ್ಲಿನಾ?
ಹಾಂ. ಒಂದು ಗ್ರೀನ್ ಚಿಲ್ಲಿ ಸಾಸ್.
ಏತ್ ಸ್ಪೂನು?
ಒಂದು 2 ಸ್ಪೂನ್.
ರಡ್ಡ್.
2 ಸ್ಪೂನ್.
ನೆಕ್ಸ್ಟ್ ಖಾರದ ಪೊಡಿ.
ವಿನೆಗರ್.
ಏತೆ?
ಒಂದು ಸ್ಪೂನ್.
ಅಂಡ್ ಅಂಡ್.
ಆತಜಿ, ನನ್ನ ವಿನೀಶ್ನ ಫೇವರೆಟ್ ಸಾಸ್ ಉಂಟು.
ಅಯ್ಯೋ ದೇವಾ, ಶೇ, ಅವಿಜ್ಜಿಯ ಖಾಲಿ.
ಇಲ್ಲಪ್ಪ.
ಚೂರೆ ಒಂಜಿ ಅರ್ಧ ಸ್ಪೂನ್ ಪಾವು ಚೂ ಸಾಕು ಸಾಕು. ಓ ಮೈ ಗಾಡ್!
ಎರಡು.
ಏ, ಎರಡು ಸ್ಪೂನ್, ಒಂಜಿ ಸ್ಪೂನ್ ಪಾಪ.
ಎರಡು ಸ್ಪೂನ್ ಪಾಡ್ದೆ. ಸ್ವಲ್ಪ ಮಿಕ್ಸ್ ಮಲ್ಪುಗ. ಮತ್ತೆ ನೆಕ್ಸ್ಟ್ ಸ್ಪ್ರಿಂಗ್ ಆನಿಯನ್. ತೂಲೆ ಗೈಸ್, ಪನೀರ್ ಮಂಚೂರಿ ರೆಡಿ.
ಒಂಜಿ ಟೇಸ್ಟ್ ತುಂಡ.
ಟೇಸ್ಟ್. ತೂಲೆ ಎನ್ನ ಏನ್ ಮಲ್ತಿನ?
ಎನ್ನ? ಎನ್ನ?
ನಿಕುಲ್ನ ದಾದು ನಿಕುಲು ಖಾಲಿ ಮೂರ್ನು ಕೊಡ್ತ್ನೈಕ್ ಪೂರ.
ಮೂರು ಕೊಕ್ಕೋ ಮೂರು ಕೊಕ್ಕೋ ಕೊಕ್ಕೋ.
ಮೂರ್ದು ಕೊಡ್ತ್ನೈಕ್ ಪೂರ ನಿಕುಲ್ ನಾನೇನಾ? ಆ ಬಾಯಿಡ್ ನೀರ್ ಬರಂತುಂಡು. ಫಸ್ಟ್ ಟೈಮ್ ಅಲ್ತಿನ ಪನೀರ್ ಮಂಚೂರಿಯನ್ ಚಾತುಂಡು ಪಂದು ಗೊತ್ತಿಜ್ಜಿ. ನಿಕುಲು ತಿಂತು ಪನೋಡು.
ಯಾನ?
ಅಂದ್.
ಸರಿ, ಯಾನ್ ತಿಂದು ಲಾಯ್ಕ್ ಇತ್ತನ ಯಾನೆ ತಿನ್ಪೆ, ಎಡ್ಡೆ ಹೆಚ್ಚಿಡ ನಿಕಲಿ ಕೊಡ್ತ.
ಅತ್ತು ಏನ್ ಮಲ್ತಿನ ಮಂಚೂರಿ? ಏನೇ ಪುಗರುಂಡ ಸರಿ ಆಪುಜಿ, ಏನೇ ಪುಗರುಂಡ ಸರಿ ಆಪುಜಿ. ನಿಕುಲು ಪನೋಡತ್ತೆ.
ಅಂದತ್ತೆ.
ಅಂದತ್ತೆ. ಚೂ ಜಾಸ್ತಿ ಪಾಡ್ಲೆ ಎಂಕ್ ಮಲ್ಲಿಜ್ಜಿ, ಏನ್ ತಿನ್ಪೆ.
ಪೊಪ್ಪ ಸುಮ್ಮ ಒಂಚೂರು ಆಯಕ.
ಹಾ.
ಗೊತ್ತ್ರಿ ಪಿತಿ ಪೋಯಿ ಲಿಂಬೆ ಮಾಡ.
ಹಾ, ಲಿಂಬೆ ಎಂಕ್ ಅರ್ಧ ಬೋಡು ಎಂಕ್. ಇಜಿಲೆ ಮೂಲೆ ಮೂಲೆ ಇಜಿಲೆ.
ಚಲ್.
ಇಂಚುಂಡು.
ಯಾನ್ ಮಲ್ದಿನ ಆಪಲ್ನ ಫೈಲ್ ಆತಿನ ಉಂಡಾ?
ಅಂದಂದು ಪೂರಾಕುಲ್ಲ ಸೂತೆರ್ ತೂತೆರ್ ಏರ್ ಮಲ್ದಿನ.
ಉಂಡ ಸೂಪರ್ ಆತಂಡು. ನಿಕುಲ್ ಇಲ್ಲ ಟ್ರೈ ಮಲ್ಪ್ಲೆ. ನಮಕ್ ಪಿದೈಪೋದು ನಮ್ಮ ನಮ್ಮ ಮಸ್ತ್ ಖರ್ಚು ಮಲ್ಪುನೇಕ್ ನಮ್ಮ ಇಲ್ಲ ನಾಲೆಂಜನ ಜನ ಎತ್ತಂಡ ಇಲ್ಲಾಗೆ ಗಂತ ಮಲ್ಪ್ಲೆ, ಕಮ್ಮಿಡ್ಲ ಆಪುಂಡು. ಪಂಡ ಮೂಲು ಮಾತೆರೆಗ್ಲ ಹೋಟೆಲ್ ಪೋದು ತಿನ್ಪಿನಾತ್ ಶಕ್ತಿ ಇಪ್ಪುಜಿ. ಅಂಚ ಇಪ್ಪನಾಗ ನಮ್ಮದಾದ ಮಲ್ಪೊಡು, ಇಲ್ಲ ಕಂತ ಮಲ್ಪೊಡು. ರಗಲೆಜ್ಜಿ 100 200 ರೂಪಾಯಿ ಮುಗಿದು ಪೋಪುಂಡು ಪೂರ. ತುಲೆ ಎಂಕಲೆ ಒರಿ ಒರಿಯಾಗಿ ಈತಿದ್ ಬತ್ತುಂಡು. ಒಂದು ದಾಲೆಜ್ಜಿ ಬಂಡಲ ಹೋಟೆಲ್ ರಡ್ಡ್ ಪ್ಲೇಟ್ ಇದ್ದ ಎಂಕಲೆಗ್ ಈತ್ ಬತ್ತುಂಡು ತಿಂಡ್ರೆ. ರಡ್ಡ್ ಪ್ಲೇಟ್ ಉಂಡು ನೆಟ್ ಅದಾ.
ಅಂದ್.
ಹಾ, ಸೊ ನಿಕುಲ್ ಪೂರ ಜೋಕ್ಲೆಗ್ ಇಂಚೆನೆ ಮಲ್ತ್ ಕೊರ್ಲೆ ಅಂಡ್ ಹೆಲ್ದಿ ಲೈಫ್ ಉಂಡು. ಪನ್ನೀರ್ ಜೀವಗ್ಲ ಎಡ್ಡೆ. ಸೊ ಅಂಚ ಪನೊಂದು ಎಂಕುಲು ಈ ವಿಡಿಯೋ ಎಂಡ್ ಮಲ್ತೊಂದುಲ್ಲ. ಸೊ ನಮ್ಮ ತಿಕ್ಕಗ ಇಂಚೆನೆ ಜಾಲಿ ಜಾಲಿ.